ನಿಮಗೆಲ್ಲ ನೆನಪಿರ್ಲಿ, ಉದ್ಯೋಗ ಖಾತ್ರಿ ಎಷ್ಟ್ ಜನ ಗೊತ್ತಿದೆ ಕೈ ಎತ್ತಿ ನಮ್ಮ ಹೆಣ್ಮಕ್ಳಿಗೆ? ಉದ್ಯೋಗ ಖಾತ್ರಿ ಒಂದು, ಎರಡು, ಮೂರು, ನಾಲ್ಕು, ಐದು ಗೊತ್ತಿಲ್ಲದೆ ಆದ್ರೂ ಪರವಾಗಿಲ್ಲ, ಏನ್ ನಿಮ್ಗೆ ಏನಿಲ್ಲ, ಯಾಕಂದ್ರೆ ಅರಿವಿನ ಬೆಳಕು ನಮಗಿಲ್ಲ. ಶಾಲೆ ಕಾಲೇಜುಗಳಲ್ಲಿ ಸರ್ಕಾರದಲ್ಲಿ ಏನೇನೆಲ್ಲ ಯೋಜನೆಗಳಿದೆ ಅನ್ನೋದನ್ನು ಸಹ ನೀವು ಒಂದಿನ ಸರ್ಕಾರಿ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ನಮ್ಗೆಲ್ಲ ಮಕ್ಕಳು, ನಮ್ ಗಂಡ್ ಮಕ್ಳು ಹೆಣ್ಮಕ್ಳು ಏನು ಗೊತ್ತಾಗಿಲ್ಲ, ಎಲ್ಲರನ್ನು ಕರ್ ಕೂಡಿಸಿ ಅವ್ರಿಗೆ ನೀವು ಅರಿವನ್ನ ತರಬೇಕು. ನಾವ್ ಎಲ್ಲಿ ಫೇಲ್ ಆಗಿದೀವಿ ಗೊತ್ತಾ? ಅರಿವನ್ನ ಮೂಡ್ಸೋದ್ರಲ್ಲೇ ಫೇಲ್ ಆಗಿದೀವಿ. ನೀವು ಕೇಳಿ ನಮ್ಮ ಮಕ್ಕಳಿಗೆಲ್ಲ ಇಲ್ಲಿರೋದನ್ನ ಕೇಳಿ, ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಏನೇನೆಲ್ಲ ಸ್ಕೀಮ್ಸ್ ಇದೆ, ಎಷ್ಟ್ ಜನ ಗೊತ್ತು ಕೈ ಎತ್ತಿ ನೋಡಿ, ಒಬ್ರು ಗೊತ್ತಿಲ್ಲ. ನಾವ್ ಇಲ್ಲೇ ಫಸ್ಟ್ ಎಲ್ಲಿ ಫೇಲ್ ಆದ್ವಿ? ಕ್ಲಾಸಲ್ಲೆಲ್ಲ ಫೇಲ್ ಆಗದ್ ನಾವು, ಇಲ್ಲೇ ಬದುಕಲ್ಲೇ ಫಸ್ಟ್ ಫೇಲು. ಯಾಕೆ ಗೊತ್ತಾ? ಎಷ್ಟೊಂದು ಯೋಜನೆಗಳಿದಾವೆ ಗೊತ್ತಾ ನಮ್ಗೆ. ಆ ಯೋಜನೆಗಳಲ್ಲಿ ನಮ್ಗೆ ಸಬ್ಸಿಡಿ ಇದೆ, ಸ್ಕೀಮ್ಸ್ ಇದೆ. ನೀವು ಹಳ್ಳಿಗಾಡಿನಿಂದ, ಗ್ರಾಮೀಣ ಭಾಗದಿಂದ ಬಂದಿದ್ದೀರಾ, ನಿಮ್ಮ ಅಧಿಕಾರಿಗಳ ಹೆಸರು ತಿಳ್ಕೋಬೇಕು. ನಿಮ್ ಡಿ ಸಿ ಯಾರು? ನೀವ್ ಹೇಳ್ಬಿಡಿ, ನಾವು ನಮ್ಮ ಮಕ್ಕಳೇ ಹೇಳಿ. ನಿಮ್ ಡಿ ಸಿ ನೋಡಿ, ಇವತ್ತು ಕೇಳಿದೀನಿ ನಾನೇನು, ನೀವೆಲ್ಲ ಇವತ್ತು ತಿಳ್ಕೋಬೇಕು ನೀವು ಡಿ ಸಿ ಯಾರು, ಅವ್ರ ನಂಬರ್ ಏನು. ಯಾಕೆಂದ್ರೆ ನಿಮ್ ಇಡೀ ಜಿಲ್ಲೆಯಲ್ಲಿ ನಿಮಗೆ ಏನೇ ಸಮಸ್ಯೆ ಇರಲಿ, ಜಿಲ್ಲಾಧಿಕಾರಿ ಸರ್ಕಾರದಿಂದ ನೇಮಕಗೊಂಡಿರ್ತಾರೆ. ನನ್ನ ಈ ಚಿತ್ರದುರ್ಗ ಜಿಲ್ಲೆಯ ಎಲ್ಲರ ಸಮಸ್ಯೆಗೆ ಹೊಣೆ ಜಿಲ್ಲಾಧಿಕಾರಿ. ನೀವು ಸೀದಾ ವಾಕ್ ಮಾಡ್ಬೇಕಲ್ಲಿಗೆ, ಏನೇ ಸಮಸ್ಯೆ ಇರಲಿ ನೀವು ಹೋರಾ ಅದು ಮೊದಲಿಗೆ ನಿಮ್ಮ ಸಬಲೀಕರಣ ಆಗೋದು ಎಲ್ಲಿವರೆಗೂ ನೀವು ನಿಮಗೆ ಬರುವಂತದನ್ನ ಏನು ತಿಳ್ಕೊಂಡಿರಲ್ಲ. ನಾವು ನಮಗೆ ನಾವು ಏನೋ ಅರ್ಹತೆ ಇದೆ ನಮಗೆ, ನಮ್ಗೆ ಏನೇನ್ ಸಿಗತ್ತೆ. ಸರ್ಕಾರ ಅಂದ್ರೆ ಏನು? ಜನ. ಸರ್ಕಾರದಲ್ಲಿ ಇರೋರೇನು? ಜನರ ಸೇವೆ ಮಾಡುವುದು. ಸರ್ಕಾರದ ಅಧಿಕಾರಿಗಳು ಅಂದ್ರೆ ಏನು? ಜನರಿಗೋಸ್ಕರ, ಜನರ ಸೇವೆ ಮಾಡಕ್ಕೋಸ್ಕರ ಕೆಲಸ ಮಾಡೋರು. ನೀವು ತಿಳ್ಕೋಬೇಕಾ ಬೇಡವಾ? ರೆಸಿಪ್ರೊಕೇಶನ್, ನಾನು ಟೀಚರ್ ಅಪ್ಪ, ನೀವೆಲ್ಲ ನನ್ಗೆ ರೆಸಿಪ್ರೊಕೇಟ್ ಮಾಡ್ಬೇಕು. ತಿಳ್ಕೋಬೇಕಾ ಬೇಡವಾ? ತಿಳ್ಕೋಬೇಕು. ನೀವು ತಿಳ್ಕೊಂಡ್ರೆ ಅಲ್ಲಿ ಫಸ್ಟ್ ಸ್ಟೆಪ್ ಪಾಸ್ ಆದ್ರಿ ಅಂತ ಅರ್ಥ ಆಯ್ತಾ? ಎರಡನೇ ಸ್ಟೆಪ್, ಎಷ್ಟು ಜನಕ್ಕೆ ಗೊತ್ತು ನಮ್ಗೆ ಏನಾದ್ರೂ ತೊಂದರೆ ಆದಾಗ, ನಮ್ಗೆ ಏನಾದ್ರೂ ಕಷ್ಟ ಅಂದ್ರೆ, ತೊಂದರೆ ಅಂದ್ರೆ ರಕ್ಷಣೆ, ಭದ್ರತೆ, ಯಾವ್ದ್ರಿಂದ ಹಿಂಸೆ, ಯಾರೋ ಒಬ್ಬ ಫಾಲೋ ಮಾಡ್ತಾ ಇದ್ದಾನೆ, ಯಾರೋ ಒಬ್ಬ ಗುರಾಯಿಸ್ತಾನೆ, ಯಾರೋ ಒಬ್ಬ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ, ಅಥವಾ ರೋಡಲ್ಲಿ ಎಲ್ಲೋ ನನಗೆ ಯಾರೋ ಒಬ್ರು ನಮ್ಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಯ್ತಾ ಇರ್ತಾನೆ, ಹಿಂದೆ ಫಾಲೋ ಮಾಡ್ತಿರ್ತಾನೆ. ನೀವು ಮೊದಲಿಗೆ ನೀವು ಎಲ್ಲೋ ಒಂದು ತೊಂದರೆಯಲ್ಲಿದ್ರೆ ನೀವು ಯಾವ ನಂಬರ್ಗೆ ಫೋನ್ ಮಾಡ್ತೀರಾ? ಫಸ್ಟ್ ನಿಮ್ಗೆ ಎಮರ್ಜೆನ್ಸಿ ಸಹಾಯ ಬೇಕು ಅಂದಾಗ ನೀವ್ ಹೇಳ್ಬಿಡಿ. ಎಷ್ಟ್ ಜನ ಗೊತ್ತಿದೆ ಕೈ ಎತ್ತಿ?
ಎಷ್ಟ್ ಜನ ಎಲ್ಲ ಗುಸು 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 ಮಾಡ್ಬೇಡಿ, ಎಷ್ಟ್ ಜನ ಕರೆಕ್ಟ್ ಆಗಿ ಗೊತ್ತಿದೆ ಕೈ ಎತ್ತಿ? ಆ ನನ್ ಮಕ್ ಒಂದು ಒಂದು ಹತ್ತದ್ನೈದು ಜನ, ಒಂದು ಇಪ್ಪತ್ತು ಜನ ಗೊತ್ತಿದೆ. I am happy. ಈ ಪ್ರಶ್ನೆಗೆ ನಿಮ್ಮ ತೊಂದರೆ ಆದ್ರೆ, ನಿಮ್ ಕಾಲೇಜ್ ಕ್ಯಾಂಪಸ್ ಅಲ್ಲೇ ಏನೋ ತೊಂದರೆ ಆಗುತ್ತೆ, ಇಮ್ಮಿಡಿಯೇಟ್ಲಿ ಎಮರ್ಜೆನ್ಸಿ ಹೆಲ್ಪ್ ಲೈನ್ ಎರಡಿದೆ ನಮ್ದು ಸರ್ಕಾರದ್ದು. ಒಂದು ಒನ್ ಒನ್ ಟೂ, ಒಂದು ಮಕ್ಕಳ ಸಹಾಯವಾಣಿ, ಇನ್ನೊಂದು ವಾವ್, ಚಪ್ಪಾಳೆ ಇದಕ್ಕೆ. ಇದೇನ್ ಗೊತ್ತು? ಒನ್ ಒನ್ ಟೂ ಗೊತ್ತಿಲ್ಲ, ಒನ್ ಜೀರೋ ನೈನ್ ಏಟ್ ಹೆಂಗ್ ಗೊತ್ತು? ಮಕ್ಕಳ ಮಕ್ಕಳ ಎಲ್ಲ ಅಂದ್ರೆ ಒನ್ ಒನ್ ಟು ಅಷ್ಟೊಂದು ಇನ್ನೂ ಇನ್ನೂ ಅವೇರ್ನೆಸ್ ಬೇಕಾಗಿದೆ. ಒನ್ ಒನ್ ಟು ಫಸ್ಟ್ ನಿಮಗೆ ಇಮ್ಮಿಡಿಯೇಟ್ಲಿ ಹತ್ತು ನಿಮಿಷಕ್ಕೆ ಪೊಲೀಸು ನೀವು ಎಲ್ಲಿರ್ತೀರಾ ಅಲ್ಲಿಗೆ ಬರ್ತಾರೆ. ಒನ್ ಒನ್ ಟು ನೆನ್ಪಿಟ್ಕೊಳ್ಳಿ. ಅದ ಮಕ್ಕಳ ಸಹಾಯವಾಣಿ ಹತ್ತು ಒಂಬತ್ತು ಎಂಟು, ಹತ್ತನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಎಂಟನೇ ಕ್ಲಾಸ್, ಅದು ನೀವು ನೆನ್ಪಿಟ್ಕೋಬಹುದು, ನೆನ್ಪಿಟ್ಕೊಳ್ಳಿ. ಅದು ಆ ಥರ ನೆನ್ಪಿಟ್ಕೊಂಡ್ರೆ ಎಷ್ಟೋ ಜನ ನಮಗ್ ಫೋನ್ ಮಾಡ್ತಾರೆ, ಮೇಡಮ್ ಇಬ್ರು ಮಕ್ಕಳಿದ್ದಾರೆ, ಹೆಂಡತಿ ಗಂಡ ಇಬ್ರು ಇಲ್ಲ, ಸತ್ತೋಗ್ಬಿಟ್ರು ಯಾವ್ದ್ರಲ್ಲೂ. ಅವಾಗ ಯಾರು? ಸರ್ಕಾರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿಮ್ಮ ನಿಮ್ಮ ಕ್ಷೇತ್ರ, ನಿಮ್ಮ ಒಂದು ಜಿಲ್ಲೆಯ ಒಂದು ಅಧಿಕಾರಿ ಇರ್ತಾರೆ. ಏನ್ ಅಧಿಕಾರಿ ಹೆಸರು ಗೊತ್ತಾ ನಿಮಗೆ? ಗೊತ್ತಿಲ್ಲ. ಹ್ಮ್ ಹೆಸರೇನು ಹೇಳಿ ಮೇಡಮ್? ಭಾರತಿ. ಭಾರತಿ ಅನ್ನೋರು ನಿಮ್ಮ ಮಹಿಳಾ ಮತ್ತು ಮಕ್ಕಳ, ಬನ್ನಿ ಬನ್ನಿ ಬನ್ನಿ, ಮಕ್ಕಳ ಕಲ್ಯಾಣ ಇಲಾಖೆಯ ನಿಮ್ಮ ಜಿಲ್ಲಾಧಿಕಾರಿ. ನಿಮ್ ನಂಬರ್ ಹೇಳಿ ತಾಯಿ,
Nine four eight zero five double zero five nine four eight zero five double zero five seven five
ನೀವೆಲ್ಲ ಬರ್ಕೊಳ್ಳಿ. ಇನ್ನೊಂದ್ಸಲ. ಏ ನೀವು ಗುಸು ಗುಸು ಮಾತಾಡ್ಬೇಡ್ರು, ಬರ್ಕೊಳ್ರಿ ಫಸ್ಟ್. ಏ ನೀವು ನಿಮ್ಮ ಅಮ್ಮದಿರಲ್ಲ, ನೀವೆಲ್ಲ ಸೇವ್ ಮಾಡ್ಕೊಳ್ರು. ಗಂಡ್ ಮಕ್ಳು ಎಲ್ಲ ಬರೀ ಹಂಗೆ ಇರ್ತಿರಲ್ಲ, ನಮ್ಗೆ ಹೆಸರು ಹೇಳಕ್ಕೆ ಚೆಕ್ ಚೆಕ್ ಶರ್ಟ್ ನೀವು ಬರ್ಕೋತಾ ಇಲ್ಲ. ಬರ್ಕೋ, ಇನ್ನೊಂದ್ಸಲ ಹೇಳಿ,
nine four eight zero five zero zero five seven five.
ಬರ್ಕೊಂಡ್ರಾ? ಭಾರತಿ ಅಂತ ನಿಮ್ಮ
ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಚಿತ್ರದುರ್ಗ.
ಮಕ್ಕಳ ಕಲ್ಯಾಣ ಇಲಾಖೆದು ಅಧಿಕಾರಿ, ಅರ್ಥ ಆಯ್ತಾ? ಸರ್ಕಾರ ಈಗ ಯಾವುದೇ ಒಂದು ಹೆಣ್ಣು ಮಗಳಿಗೆ ನಿಮ್ಮ ನಿಮ್ಮ ಊರಿನಲ್ಲಿ ಅಥವಾ ನೀವೇ, ನಿಮ್ಗೆ ಯಾರಿಗೋ ಹಿಂಸೆ ಆಗ್ತಾ ಇದೆ, ಮನೇಲಿ ಹೊಡಿತಾರೆ, ಮನೇಲಿ ಹೊಡಿತಿರ್ತಾರೆ, ಇಲ್ಲ ಅಪ್ಪ ಕುಡಿದು ಬಂದು ತಾಯಿ ದಿನ ಹೊಡಿಯೋದು, ಆ ಇದೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲ ಯಾವ್ದೋ ಒಂದು ಮಗುವಿಗೆ ಹದಿನೆಂಟು ವರ್ಷ ತುಂಬಕ್ ಮುಂಚೆನೆ ಎಲ್ಲೋ ಮದುವೆ ಮಾಡ್ತಾ ಇದ್ದಾರೆ, ಪಟ್ನೆ ಒಂದು ಫೋನ್ ಮಾಡಿ, ಗೊತ್ತಾಯ್ತಾ? ಆಮೇಲೆ ಯಾವುದೇ ಹೆಣ್ಣು ಮಗಳಿಗೆ ಸಹಾಯ ಬೇಕು, ಕಾವಲು ಸಮಿತಿ ಅಂತ ಇರುತ್ತೆ. ಜಿಲ್ಲಾ ಅಧಿಕಾರಿನ ಒಳಗೊಂಡು ಒಂದು ಕಾವಲು ಸಮಿತಿ ಇರುತ್ತೆ ಪ್ರತಿ ಜಿಲ್ಲೆಯಲ್ಲಿ. ಅವ್ರ ಕಾವಲು ಸಮಿತಿಯಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಇರ್ತಾರೆ, ಪೊಲೀಸ್ ಇರ್ತಾರೆ, ಆರೋಗ್ಯ ಇಲಾಖೆದವ್ರು ಇರ್ತಾರೆ, ಮತ್ತೆ ಜಿಲ್ಲಾಧಿಕಾರಿಗಳಿರ್ತಾರೆ. ಅವರೆಲ್ಲರೂ ನಿಮ್ಮನ್ನ ಕಾವಲು ಸಮಿತಿ ಅಂದ್ರೆ ಏನು? ಆ ಕಾವಲು ಕಾಯ್ಬೇಕು, ಸರ್ಕಾರ ನೇಮಕ ಮಾಡಿರುತ್ತೆ. ನೀವು ಅದನ್ನೆಲ್ಲ ತಿಳ್ಕೋಬೇಕು. ಇನ್ನೂ ಒಂದ್ ಮಾತು ಹೇಳ, ದೇಶ ಕಾ ದೇಶಭಕ್ತಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮಾತೆನ ಕಾಯಕ್ಕೆ ಗಡಿ ಭಾಗಕ್ಕೆ ಹೋಗ್ಬೇಕಾಗಿಲ್ಲವ. ನೀವು ದೇಶದಲ್ಲಿದ್ದೂ ಸಹ ಶಿಕ್ಷಣ ಅಂದ್ರೆ ಏನು? ಬರೀ ಪುಸ್ತಕ ಅಲ್ಲ. ಶಿಕ್ಷಣ ಅಂತಂದ್ರೆ ನಿಮ್ಮ ಜ್ಞಾನ, ನಿಮ್ಮ ತಾಳ್ಮೆ, ನಿಮ್ಮ ಸೇವೆ, ಸಮಾಜ ಸೇವೆ. ಚಿಕ್ಕ ರೂಪದಲ್ಲಾದ್ರೂ ನೀವು ಏನಾರು ಒಂದು ಒಂದ್ ಮಗುಗೆ ಒಂದು ಯಾವ್ದೋ ಒಂದು ಬಡ ಮಗುಗೆ ಒಂದು ಪುಸ್ತಕ ತಂದು ಕೊಡ್ತೀರಾ, ಅದು ಸೇವೆ. ಚಿಕ್ಕ ಚಿಕ್ಕ ಸೇವೆ, ಅದು ನಿಜವಾದ ಶಿಕ್ಷಣ, ಅದು ರಾಷ್ಟ್ರಭಕ್ತಿ, ಅದು ದೇಶಭಕ್ತಿ, ಅದು ನಿಮ್ಮಲ್ಲೆಲ್ಲ ಬರ್ಬೇಕಾಗಿರೋದು. ಮಾಡ್ತೀರಲ್ಲ? ಇದನ್ನು ಸಹ ಅಂಬೇಡ್ಕರ್ ಹೇಳೋದು ನೋಡಿ. ನಾನು ಚಿಕ್ಕವನಿದ್ದಾಗ ನಾನು ಅನುಭವಿಸಿದ ಕಷ್ಟಗಳು, ನನಗೆದುರಾದಂತ ಎಲ್ಲಾ ತರ ನಿಬಂಧನೆಗಳು, ಸಮಸ್ಯೆಗಳು, ಹೋರಾಟದ ಬದುಕು ಹೋರಾಡ್ತಾ ನಾನು ಇಷ್ಟರವರೆಗೂ ಬಂದು ನಾನು ಸಂವಿಧಾನವನ್ನ ನಿಮ್ಗೋಸ್ಕರ ನಾನು ಬರ್ದಿದ್ದೀನಿ, ನನ್ನ ಜನಕ್ಕೋಸ್ಕರ ನಾನು ಬರ್ದಿದ್ದೀನಿ. ನನ್ನ ಜನ ಯಾವತ್ತು ಮೇಲು ಕೀಳು ಅನ್ನೋ ಯಾವುದೇ ಕೀಳಿರಿಮೆ ಇಲ್ಲದೆ ಎಲ್ಲರೂ ಸಮಾನವಾಗಿ ಬದುಕಬೇಕು ಅಂತ ಹೇಳಿ ನಾನು ಇಲ್ಲಿವರೆಗೂ ನಿಮ್ಮನ್ನ ಕರ್ಕೊಂಡು ಬಂದು ನಾನು ನನ್ನ ದೇಶ ಹಿಂಗಿರ್ಬೇಕು ಅಂತ ಒಂದು ಸಂವಿಧಾನವನ್ನ ರಚಿಸಿದ್ದೀನಿ. ನೀವು ನಿಮ್ ಕೈಯಲ್ಲಿ ಆದ್ರೆ ಮುಂದೆ ತಗೊಂಡೋಗಿ, ಹಿಂದೆ ಮಾತ್ರ ತಗೊಂಡೋಗ್ಬೇಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಎಲ್ಲ ಮಕ್ಕಳು ಇವತ್ತು ದೇಶಭಕ್ತಿ, ದೇಶಭಕ್ತರಾಗಬೇಕಾಗಿದೆ. ಆಗ್ತಿರಲ್ಲ? ಬೋಲೋ ಭಾರತ್ ಮಾತಾ ಕಿ ಜೈ ಅಂತ.